ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಭಟ್ಕಳ ತಾಲೂಕಾ ಕ್ರೀಡಾಂಗಣದಲ್ಲಿ ವಿಜೃಂಭಣೆಯಿಂದ ನಡೆದ 79ನೇ ಸ್ವಾತಂತ್ರ್ಯ ದಿನಾಚರಣೆ. ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮೆಲ್ಲರ ಮನದಲ್ಲಿ ಅಜರಾಮರ, tahsildar Nagendra ಕೂಳಶೆಟ್ಟಿ ಹೇಳಿಕೆ. ದೇಶದ ಸ್ವಾತಂತ್ರ್ಯಕ್ಕಾಗಿ ಅಸಂಖ್ಯಾತ ಹೋರಾಟಗಾರರು ಪ್ರಾಣ ತರ್ಪಣೆಗೈದಿದ್ದು, ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಅವರನ್ನು ನೆನಪಿಸಿಕೊಳ್ಳಬೇಕು ಎಂದು ಭಟ್ಕಳ ತಾಲೂಕಾ tahsildar Nagendra ಕೋಳಶೆಟ್ಟಿ ಹೇಳಿದರು. 79ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ತಾಲೂಕಾ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾದ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ದಿನಾಚರಣೆ ಕೇವಲ ಧ್ವಜಾರೋಹಣಕ್ಕೆ ಮಾತ್ರ ಸೀಮಿತವಾಗಿರದೆ ಲಕ್ಷಾಂತರ ಹೋರಾಟಗಾರರ ಬಲಿದಾನದಿಂದ ಸಿಕ್ಕ ಸ್ವಾತಂತ್ರ್ಯವನ್ನು ರಾಷ್ಟ್ರದ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡುವ ಮೂಲಕ ಉಳಿಸಿಕೊಂಡು ಮುನ್ನಡೆಯಬೇಕು ಎಂದು ಅವರು ಹೇಳಿದರು. ಸ್ವಾತಂತ್ರ್ಯದ ನಂತರದ ದಿನಗಳಿಂದ ಇಲ್ಲಿಯವರೆಗೆ ಭಾರತ ಅನೇಕ ಸಾಧನೆಯನ್ನು ಮಾಡಿದೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ವೈಜ್ಞಾನಿಕವಾಗಿ ಗಮನಾರ್ಹ ಸಾಧನೆಯನ್ನು ಮಾಡಿದೆ. 30%ದಷ್ಟಿದ್ದ ಸಾಕ್ಷರತೆ ಇಂದು 70%ವನ್ನು ದಾಟಿದೆ. 3%ದಷ್ಟಿದ್ದ GDP 6ರಿಂದ 7ರವರೆಗೂ ತಲುಪಿದೆ ಎಂದು ಅವರು ಹೇಳಿದರು.
6ರಂದು ದೇಶಭಕ್ತಿ ಮತ್ತು ಹೆಮ್ಮೆಯಿಂದ ತ್ರಿವರ್ಣ ಧ್ವಜವನ್ನು ಹಾರಿಸಿ ಅಭಿಮಾನ ಪಡುತ್ತೇವೆ. ಎಲ್ಲ ಭಾರತೀಯರಿಗೆ ಇದು ಹೆಮ್ಮೆ ಪಡುವ ದಿನ. ಯಾವುದೋ ಋಣದ ಅವ್ಯಕ್ತ ಭಾವವೊಂದು ಮನದೊಳಗೆ ಅನಾವರಣಗೊಳ್ಳುವ ಮೂಲಕ ಅಸಂಖ್ಯಾತ ಹುತಾತ್ಮರ ಆತ್ಮಗಳಿಗೆ ನಮನ ಸಲ್ಲಿಸುತ್ತೇವೆ. ಗಗನ ಚುಂಬಿಸಿ ಹಾರುವ ಕೇಸರಿ ಬಿಳಿ ಹಸಿರಿನ ಪತಾಕೆಯ ಕಣ ಕಣದೊಳಗೆ ಶತಶತಮಾನಗಳ ದಬ್ಬಾಳಿಕೆಯ ವಿರುದ್ಧದ ಕ್ರಾಂತಿಯ ಕಿಡಿಗಳಿವೆ. ಆ ಧ್ವಜದೊಳಗೆ ಇನ್ನೂ ಸ್ವಾತಂತ್ರ್ಯ ಸೇನಾನಿಗಳ ಉಸಿರಿದೆ. ದೇಶದ ಬಾವುಟ ಹಾರಾಟ ಮಾಡುವುದು ನಿಜವಾಗಿ ನೋಡಿದರೆ ಬೀಸುವ ಗಾಳಿಯ ಬದಲಾಗಿ ದೇಶಕ್ಕಾಗಿ ಪ್ರಾಣ ಬಲಿದಾನ ಹಾಗೂ ಬೇರೆ ಬೇರೆ ರೀತಿಯ ತ್ಯಾಗ ಮಾಡಿದ ಸ್ವಾತಂತ್ರ್ಯ ಹೋರಾಟಗಾರರ ಮತ್ತು ಮಾತೃಭೂಮಿಗಾಗಿ ತನುವನ್ನೇ ಮೀಸಲಾಗಿಟ್ಟಿರುವ ವೀರ ಸೈನಿಕರ ಉಸಿರಿನ ಶಕ್ತಿ ಹಾಗೂ ಸಾಮರ್ಥ್ಯದಿಂದ ಹಾರಾಡುತ್ತಿದೆ ಎಂದರೆ ಅತಿಶಯೋಕ್ತಿ ಆಗಲಾರದು. ಈ ದೇಶದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಕಿರಿಯರಿಂದ ಹಿಡಿದು ಹಿರಿಯರವರೆಗೆ ಲಕ್ಷಾಂತರ ಜನ ಭಾಗವಹಿಸಿದ್ದಾರೆ ಹಾಗೂ ತಮ್ಮನ್ನು ತಾವು ಅರ್ಪಿಸಿಕೊಂಡಿದ್ದಾರೆ. ಮಂಗಲ್ ಪಾಂಡೆ, ಖುದಿರಾಮ್ ಬೋಸ್, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಚಂದ್ರಶೇಖರ್ ಆಜಾದ್, ರಾಸ್ ಬಿಹಾರಿ ಘೋಷ್ನಂತ ಕಿರಿಯರು, ಅರುಣಾ ಅಸಫ್ ಅಲಿ, ಮಾತಾಂಗಿನಿ ಹಜ್ರಾ, ಪ್ರೀತಿಲತಾ ವಡ್ಡೇದಾರ್, ಮೇಡಮ್ ಬಿಕಾಜಿ ಕಾಮಾ, ಸುಚೇತಾ ಕೃಪಲಾನಿ, ಲಕ್ಷ್ಮೀ ಸೆಹಗಲ್, ದುರ್ಗಾಬಾಯಿ ದೇಶ್ಮುಖ್, ಉಷಾ ಮೆಹ್ತಾ, ಬೇಗಂ ಹಜರತ್ ಮಹಲ್, ರಾಣಿ ಲಕ್ಷ್ಮೀಬಾಯಿ, ಆಬಾದಿ ಬಾನೋ ಬೇಗಂ, ಬಿಬಿ ಅಮಾತು ಸಲಾಂ ಮುಂತಾದ ವೀರ ವನಿತೆಯರು. ಅಷ್ಟೇ ಅಲ್ಲದೆ ಮಹಾತ್ಮ ಗಾಂಧೀಜಿ, ಬಾಲಗಂಗಾಧರ್ ತಿಲಕ್, ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್, ಗೋಪಾಲಕೃಷ್ಣ ಗೋಖಲೆ, ಜಯಪ್ರಕಾಶ್ ನಾರಾಯಣ್, ಫಿರೋಜ್ ಶಾ ಮೆಹ್ತಾರಂತ ಇನ್ನೂ ಅನೇಕ ಮುತ್ಸದಿಯರು, ಹಿರಿಯರು ತಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟು ಈ ದೇಶಕ್ಕಾಗಿ ಸ್ವಾತಂತ್ರ್ಯ ಸಿಗುವಲ್ಲಿ ತುಂಬಾ ಮಹತ್ವದ ಪಾತ್ರವನ್ನು ವಹಿಸಿರ್ತಾರೆ.
ಕಾರ್ಯಕ್ರಮದಲ್ಲಿ ತಾಲೂಕಿನ ವಿವಿಧ ಶಾಲಾ ಕಾಲೇಜಿನ ಸ್ಕೌಟ್ ಮತ್ತು ಗೈಡ್ ವಿದ್ಯಾರ್ಥಿಗಳಿಂದ ನಡೆದ ಆಕರ್ಷಕ ಪಥಸಂಚಲನ ನೋಡುಗರ ಗಮನ ಸೆಳೆಯಿತು. ಪಥಸಂಚಲನವನ್ನು ಶಹರ ಠಾಣೆಯ ಪಿಎಸ್ಐ ನವೀನ್ ನಾಯ್ಕ್ ಮುನ್ನಡೆಸಿದರು. ಕಳೆದ ಸಾಲಿನಲ್ಲಿ ಶೈಕ್ಷಣಿಕ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಹಾಗೂ ಕೆಲಸದಲ್ಲಿ ಸಾಧನೆ ತೋರಿದ ಅಧಿಕಾರಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಸುನೀಲ್ ಎಂ, ಗ್ರಾಮೀಣ ಠಾಣೆ ಸಿಪಿಐ ಮಂಜುನಾಥ್ ಗೌಡ, ಪುರಸಭೆ ಮುಖ್ಯಾಧಿಕಾರಿ ವೆಂಕಟೇಶ್ ನಾವ್ಡ್, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಅಪ್ಸಾ ಕಾಜಿಯಾ, ಪುರಸಭೆ ಉಪಾಧ್ಯಕ್ಷ ಅಲ್ತಾಫ್ ಕರೂರಿ ಮುಂತಾದವರು ಇದ್ದರು. Karaavali Samaachaara news bureau.